ಏನು ಸಮಾಚಾರ? ನಿಮ್ಮ ಹೆಸರು ಹೇಳಿ.
ಭುವನ.
ಭುವನ ಅವ್ರು ಏನು ಮಾಡ್ತಾ ಇದ್ದೀರಾ?
ನಾವು ಕಾಲೇಜ್ಗೆ ಹೋಗಿದ್ದೀವಿ.
ಕಾಲೇಜ್ಗೆ ಕುರಿ ಕುತ್ಕೊಂಡಂಗೆ ಕುತ್ಕೋತಾ ಇದ್ದೀರಾ? ಓಕೆ, ಹೇಳಿ ಏನು ಮಾಡ್ತಾ ಇದ್ದೀರಾ?
ಹಾಂ, first year degree.
First year ಡಿಗ್ರಿನಾ? Okay, ನಾನು ನಿಮ್ಗೊಂದು ಹೇಳ್ತೀನಿ, ಅದನ್ನು ನೀವು ಟ್ರೈ ಮಾಡಿ ಹೇಳೋಕ್ಕೆ, ಆಯಿತಾ?
ಹಾಂ,
ನೀವು ಟ್ರೈ ಮಾಡಿ, ಆಯಿತಾ? ನೋಡಿ, ಏನಿಲ್ಲ, ಇಲ್ಲ ಕೇಳಿಸ್ಕೊಳ್ಳಿ. ವಾಟ್ ಏನು ಬಟ್ ಅಂದರೆ ಟೆಲ್ ಸನ್ ಹೇಳು ಏನು, ಅಷ್ಟೇ. ಇದನ್ನ ಹೇಳಿ. ಏ ಇಲ್ಲಡ್ರಿ, ಕೇಳಿಸ್ಕೊಳ್ರಿ ಒಂದ್ಸತಿ.
ಹೇಳಿ.
ವಾಟ್ ಏನು ಕನ್ನಡದಲ್ಲಿ, ಆಯಿತಾ?
ಹಾಂ, ಏನು?
ವಾಟ್ ಏನು ಬಟ್ ಅಂದರೆ ಸನ್ ಟೆಲ್ ಹೇಳಿ ಏನು, ಅಷ್ಟೇ. ಇದನ್ನ ಹೇಳಿ, ಎರಡು ಸತಿ ಹೇಳಿ ಸಾಕು.
ವಾಟ್ ಏನು?
ಹಾಂ,
ಬಟ್
ಏ ನೀವು ಹೇಳ್ಬೇಡಿ, ನೀವು ಹೇಳ್ಬೇಡಿ, ಇವ್ರು ಟ್ರೈ ಮಾಡಲಿ, ನೀವು ಟ್ರೈ, ನೀವು ಮೆಮೊರಿಲಿ ಇಟ್ಕೊಳ್ಳಿ ಅದನ್ನು. ನೋಡಿ, ವಾಟ್ ಏನು ಬಟ್ ಅಂದರೆ, ವಾಟ್ ಏನು ಬಟ್ ಅಂದರೆ ಸನ್ ಹೇಳು ಟೆಲ್ ಏನು
ವಾಟ್ ಏನು ಬಟ್ ಅಂದರೆ ಸನ್ ಹೇಳು ಬಟ್ ಏನು?
ಏನು ಹಾಂ ಏನು ಈಗ ಮತ್ತೊಂದು ಸತಿ ಹೇಳಿ. ಹಾಂ, ಮತ್ತೆ ಫಸ್ಟಿಂದ.
ವಾಟ್ ಏನು ಬಟ್ ಅಂದರೆ ಸನ್ ಏನು ವಾಟ್ ಏನು?
ಹಾಂ ಹಾಂ, ಇಲ್ಲ ಇಲ್ಲ, ಸನ್ ಟೆಲ್ what ಏನು ಹೇಳು, ಸನ್ ಏನು.
ಸನ್ ಸನ್ ಮರ್ತು
ಹಾಂ, ಮರ್ತೋಗ್ಬಿಟ್ರಾ? ಇನ್ನೊಂದ್ಸತಿ ಟ್ರೈ ಮಾಡಿ, ಇನ್ನೊಂದ್ಸತಿ ಟ್ರೈ ಮಾಡಿ.
ಕನ್ಫ್ಯೂಸ್ ಆಗುತ್ತೆ.
ಹಾಂ, ಕನ್ಫ್ಯೂಸ್ ಆಯ್ತಾ?
ಹಾಂ,
ಟೆಲ್ ಹೇಳು ಸನ್ ಏನು ಅದು, ಟೆಲ್ ಹೇಳು ಸನ್ ಏನು ಅದು, ಲಾಸ್ಟ್ ವರ್ಡು. ಇನ್ನೊಂದ್ಸತಿ, ಇನ್ನು ಒಂದ್ಸತಿ ಟ್ರೈ ಮಾಡಿ.
ವಾಟ್ ಏನು ಬಟ್ ಅಂದರೆ ಸನ್ ಹೇಳು what ಸನ್ ಟೆಲ್ಲು what ಏನು?
ಹಾಂ ಹಾಂ, ಇಲ್ಲ ಇಲ್ಲ, ಸನ್ ಟೆಲ್ಲು ಇಲ್ಲ ಇಲ್ಲ, ಹಿಂಗೆ ತಗೊಳ್ಳಿ. ಟೆಲ್ ಹೇಳು ಸನ್ ಏನು, ಟೆಲ್ ಹೇಳು ಸನ್ ಏನು, ಲಾಸ್ಟದು.
ಟೆಲ್ ಹೇಳು ಸನ್ ಏನು?
ಹಾಂ, ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದರೆ ಸನ್ ಟೆನ್ ಹೇಳು ಸನ್ ಏನು?
ಹಾಂ, ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಟೆನ್ ಅಲ್ಲ, ಟೆಲ್ ಹೇಳು ಸನ್ ಏನು ಏನು.
ಟೆಲ್ ಹೇಳು ಸನ್ ಏನು?
<laughs> ಓಕೆ ಸರಿ, ಬನ್ನಿ ಈ ಕಡೆ ಬನ್ನಿ, ಜರುಗಿ. ಹಾಯ್, ನಿಮ್ಮ ಹೆಸರು ಹೇಳಿ. ಏಯ್ ಬರ್ರಿ ರೀ, ಏ ಬನ್ನಿ. ಏ ನೋಡಿ, ಇದೇ ನೋಡಿ, ಇದೇನು ಗೊತ್ತಾ ಮೆಮೊರಿ ನಿಮ್ಗೆ ಅವಾಗ ಸಖತ್ ಪವರ್ಫುಲ್ ಆಗುತ್ತೆ ಮೆಮೊರಿ. ಬನ್ನಿ, ಆಯ್ತು ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬನ್ನಿ ಈ ಕಡೆ ಬನ್ನಿ. ಹಾಯ್, ಬನ್ನಿ ಈ ಕಡೆ ಬನ್ನಿ, ಅವ್ರು ಕೂತ್ಕೊಳ್ಳಿ ಪಾಪ. ಹಾಯ್, ನಿಮ್ಮ ಹೆಸರು ಹೇಳಿ.
ಹಾಯ್ ಸರ್, ನನ್ನ ಹೆಸರು ಚಂದನ ಅಂತ.
ಚಂದನ, ಏನು ಮಾಡ್ತಾ ಇದ್ದೀರಾ ಚಂದನ ಅವರೇ?
B B A first sem ಮುಗ್ದಿದೆ, ಇವಾಗ ಸೆಕೆಂಡ್ ಸೆಮ್.
first ಸೆಮ್ಮ? ಹೌದಾ, ಓಕೆ. ಏನಿಲ್ಲ ನೋಡಿ, ಇದೇನು ಗೊತ್ತಾ, ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು, ಅಷ್ಟೇ.
ವಾಟ್ ಏನು ಏನಂದ್ರೆ ಟೆಲ್ ಹೇಳು ಸನ್ ಅಂದ್ರೆ.
ಇಲ್ಲ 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 ಅಲ್ಲ ಅಲ್ಲ ಅಲ್ಲ, ವಾಟ್ ಏನು ಫಸ್ಟ್ದು, ವಾಟ್ ಏನು ಬಟ್ ಅಂದರೆ, ಬಟ್ ಅಂದರೆ ಅಂದರೆ ಟೆಲ್ ಹೇಳು ಸನ್ ಏನು.
ವಾಟ್ ಏನು ಬಟ್ ಅಂದ್ರೆ ವಾಟ್ ಏನು ಬಟ್ ಅಂದ್ರೆ ವಾಟ್ ಹೇಳು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಹಾಂ, ಹಂಗೆ. ಹಾಂ, ಈಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಸೂಪರ್ ಸೂಪರ್, ಇನ್ನೊಂದ್ಸತಿ ಹೇಳ್ಬಿಡಿ.
ವಾಟ್ ಏನು
ಹಾಂ ಹಾಂ ಹಾಂ, ಸನ್ ಏನು.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಟೆಲ್ ಸಾರಿ ಸಾರಿ ಇನ್ನೊಂದ್ಸತಿ ಹೇಳಿ.
ಹಾಂ, ಓಕೆ. What ಏನು ಬಟ್ ಅಂದರೆ ಟೆಲ್ ಹೇಳು ಸನ್ನು ಏನು.
ವಾಟ್ ಹೇಳು ಬಟ್ ಅಂದ್ರೆ
ಅಲ್ಲ, ವಾಟ್ ಹೇಳು ಅಲ್ಲ, ವಾಟ್ ಏನು.
ಹಾಂ ಸಾರಿ ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಅಂದ್ರೆ ಸನ್ ಏನು.
ಹಾಂ, ಸನ್ ಏನು. ಹಾಂ
what what ಏನು ಬಟ್ ಅಂದ್ರೆ ಸನ್.
ಹಾಂ, ಟೆಲ್ ಟೆಲ್ ಹೇಳು ಸನ್ ಏನು.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಅನ್ ಏನು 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 ಸಾರಿ ಸಾರಿ.
ಹಾಂ, ಏನು ಏನು ಏನು.
ಆಗ್ಲೇ ಅವ್ರು ಏನು ಮಾಡ್ತಾ ಇದ್ದೀರಾ?
Sir, B com.
ಏನು B B ಎನಾ?
B B A.
ಸ್ವಲ್ಪ ಬಿ ಬಿ ಎ ಅಂದಂಗೆ ಆಯಿತು ನನಗೆ. ಪೂರ್ತಿ ಬಿ ಬಿ ಎ ಮಾಡಿಬಿಡಿ.
ಹ್ಞೂ ಸರ್, ಬೇರೆ ಹೇಳ್ಬೋದಾ?
ಓಕೆ, ನೀವು ಟ್ರೈ ಮಾಡಿ. ವಾಟ್ ಏನು? ಏ ಇಲ್ಲ ರೀ, ಈಸಿ ಇಲ್ಲ ನೋಡಿ. ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸಣ್ಣ ಏನು ಅಷ್ಟೇ.
ವಾಟ್ ಅಂದರೆ ಬಟ್
what ಏನು? ಹಾಂ, ಟ್ರೈ ಮಾಡಿ ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದರೆ ಹಾಂ ಟೆಲ್ ಹೇಳು ಸನ್ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಅಂದರೆ.
ಸನ್ ಸನ್ ಹೇಳು ಏನು?
ವಾಟ್ ಏನು ಬಟ್ ಅಂದರೆ ಸನ್ ಹೇಳು.
ಹಾಂ ಹಾಂ ಇಲ್ಲ ಇಲ್ಲ ನೋಡಿ, ಬಟ್ ಏನು ಅಲ್ಲ ಅಲ್ಲ ಸಾರಿ, ವಾಟ್ ಏನು ನಿಮ್ಗೆ ಹೇಳ್ಕೊಳೋದು ನಾನು ಮರ್ತು ಬಿಡ್ತೀನಿ ಈಗ. ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸಣ್ಣ ಏನು?
ವಾಟ್ ಅಂದರೆ
ವಾಟ್ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಹಾಂ ಹಾಂ ಟೆಲ್ ಹೇಳು ಸಣ್ಣ ಏನು? ಹಾಂ, ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಅಂದರೆ ಸನ್ ಏನು.
ಹಾಂ ಹಾಂ ಸಣ್ಣ ಏನು? ಅದು ಫಸ್ಟ್ ವರ್ಡ್ ಮಿಸ್ ಆಯಿತು. ಸರಿ, ಪರವಾಗಿಲ್ಲ, ತೊಂದರೆ ಇಲ್ಲ. Thank you.
Thank.
ಬನ್ನಿ.